Hi all, welcome to LR's View channel. ಇವತ್ತು ನಾನು dry fruites laddu ಮಾಡ್ತಾಯಿದ್ದೀನಿ. ಇದು ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಅದಕ್ಕೆ 1 ಕಪ್ಪಷ್ಟು ಬಾದಾಮ್, ಪಿಸ್ತಾ, ವಾಲ್ನಟ್ ಮತ್ತು ಸನ್ಫ್ಲವರ್ ಸೀಡ್ಸ್ ಮತ್ತು ಪಂಪ್ಕಿನ್ ಸೀಡ್ಸ್, ಹಾಗೆಯೇ ಗೋಡಂಬಿನ 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಈಕ್ವಲ್ ಆಗಿ ಒಂದೊಂದು ಕಪ್ಪಲ್ಲಿ ನಾನು ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಕಡಲೆ ಬೀಜನ ಅಲ್ಲಿ ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಈಗ ಎಲ್ಲನೂ ಕೂಡ ಒಂದು ಪ್ಯಾನ್ ಬಿಸಿ ಮಾಡಿ ಒಂದೊಂದಾಗಿ ಗೋಲ್ಡನ್ ಕಲರ್ ಬರೋ ಥರ ಈಗ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ನೋಡಿ ಈ ರೀತಿಯಲ್ಲಿ ಲೋ ಫ್ಲೇಮಲ್ಲಿ ನೀವು ಹುರ್ಕೋಬೇಕಾಗತ್ತೆ. ಯಾವುದೇ ರೀತಿ ಎಣ್ಣೆ ತುಪ್ಪನ ಕೂಡ ಇಲ್ಲಿ ನಾನು ಬಳಸ್ಕೊಂಡಿಲ್ಲ, ಹಾಗೆ ಮಾಡ್ಕೊತಾ ಇದ್ದೀನಿ. ನೋಡಿ ಹಾಗೆ ಡ್ರೈ ಆಗಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಫ್ರೈ ಮಾಡಿ ಒಂದೊಂದಾಗಿ ನೋಡಿ ಪಿಸ್ತನೂ ಕೂಡ ಹಾಗೆ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಪಿಸ್ತಾ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನಿಮಗೆ, ನೋಡಿ ಡಾರ್ಕ್ ಪಿಂಕ್ ಆದರೆ ನಿಮಗೆ ಗೊತ್ತಾಗುತ್ತೆ. ಗೋಡಂಬಿಯಲ್ಲೂ ಕೂಡ ಹೆಚ್ಚಿನ ಫೈಬರ್ ಅಂಶ ಇದೆ, ಅದರಿಂದ ಪ್ರತಿಯೊಬ್ಬರಿಗೂ ಕೂಡ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ ಹೆಲ್ತ್ಗೆ. ಮತ್ತು ಮಕ್ಕಳಿಗೆ ಡೈಲಿ ನಾವು ಬೇರೆ ಸ್ನ್ಯಾಕ್ಸ್ಗಳನ್ನ ಕೊಡೋ ಬದಲು, ಹೊರಗಡೆ ಸ್ನ್ಯಾಕ್ಸ್ನ ಕೊಡೋ ಬದಲು ಈ ರೀತಿ ಮನೆಯಲ್ಲೇ ಮಾಡಿರುವಂತಹ ಹೈ ಪ್ರೋಟೀನ್ ಇರುವ ಲಡ್ಡುನ ಕೊಡಿ ಮತ್ತು ತುಂಬಾ ಒಳ್ಳೆಯದಾಗುತ್ತೆ ಹೆಲ್ತ್ಗೆ. ಮತ್ತು ಮಕ್ಕಳ ವೆಯ್ಟ್ ಗೇನ್ ಆಗೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಬ್ರೈನ್ ಕೂಡ ತುಂಬ ಚುರುಕಾಗಿ ಕೆಲಸ ಮಾಡೋದಕ್ಕೆ ಈ dry fruites laddu ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ಬೋದು. ಮತ್ತು ಈ ಡ್ರೈ ಫ್ರೂಟ್ಸ್ ಲಡ್ಡುಗೆ ನಾವು ಇನ್ನೂ ಕೂಡ ಖಜೂರನ ಸೇರಿಸ್ಕೊಬೋದು, ಹಾಗೆ ಮಖಾನನ ಸೇರಿಸ್ಕೊಬೋದು. ನಾವು ಬೇಕಾಗಿರೋ ಡ್ರೈ ಫ್ರೂಟ್ಸ್ಗಳನ್ನೆಲ್ಲನೂ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಮನೇಲಿ ಯಾವುದು ಅವೈಲಬಲ್ ಇದೆ ಅದನ್ನು ನೀವಿಲ್ಲಿ ಸೇರಿಸ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಮತ್ತು ಇದಕ್ಕೆ ನೀವು ಬೇಕಂದರೆ ಬೆಲ್ಲನೂ ಕೂಡ ಸೇರಿಸ್ಕೋಬೋದು. ಬೆಲ್ಲದ ಪೌಡರ್ ಇದ್ದರೆ ಅದನ್ನು ಕೂಡ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ನಾನೀಗ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೊತಾ ಇದ್ದೀನಿ ಪೌಡರ್ ಥರ. ಡ್ರೈ ಆಗಿ ಇದನ್ನು ಪೌಡ್ರು ಮಾಡ್ಕೊಬೇಕಾಗತ್ತೆ. ನೋಡಿದ್ರಲ್ವ, ನೋಡಿ ಈ ರೀತಿಯಲ್ಲಿ ನಾವು ಪೌಡ್ರು ಮಾಡ್ಕೊಬೇಕು. ಬಾದಾಮಲ್ಲಿ ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ, ನಾವು ಡ್ರೈ ಆಗಿ ಹುರಿದಿರೋದ್ರಿಂದ ಸ್ವಲ್ಪ ಎಣ್ಣೆ ಥರ ನೋಡಿ ಎಣ್ಣೆ ಬಿಟ್ಟಿರುತ್ತೆ. ಅದರಿಂದ ನಿಮಗೆ ಹಿಟ್ಟು ಥರ ಆಗಿರುತ್ತೆ ಈ dry fruites laddu. ನೋಡಿ ಈ ರೀತಿಯಲ್ಲಿ ಇರಬೇಕು, ಇದು ಕರೆಕ್ಟಾಗಿದೆ. ಈ ರೀತಿಯಲ್ಲಿ ಆದ ನಂತರ ಅದನ್ನು ನಾನು ನೋಡಿ ಈ ರೀತಿಯಲ್ಲಿ ಉಂಡೆ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ. ಒಂದೊಂದು ಕೂಡ ನೀವು ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡಿಟ್ಕೊಳ್ಳಿ. ಬೇಕಂತ ಹೇಳಿದ್ರೆ ನಾನು ಹೇಳ್ದ ಹಾಗೆ ನೀವು ಶುಗರ್ನ ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಮಕ್ಕಳಿಗೆ ಶುಗರ್ ಸ್ವಲ್ಪ ಕೊಡೋದು ಒಳ್ಳೆಯದಲ್ಲ, ಅದರಿಂದ ನೀವು ಬೆಲ್ಲನ ಇದಕ್ಕೆ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೇರಿಸ್ಕೊಂಡು ಈ ರೀತಿಯಲ್ಲಿ ಉಂಡೆ ಉಂಡೆ ಮಾಡಿ ಇಟ್ಕೊಂಡ್ರೆ dry fruites laddu ರೆಡಿಯಾಗುತ್ತೆ. ಎಷ್ಟು ಸುಲಭವಾಗಿ ಮಾಡ್ಕೊಬೋದಲ್ವ ಈ ರೆಸಿಪಿ. ಮಕ್ಕಳಿಗೆ ಹಾಗೇ ಡ್ರೈ ಫ್ರೂಟ್ಸ್ ಕೊಟ್ಟರೆ ಖಂಡಿತವಾಗ್ಲೂ ತಿನ್ನೋಕೆ ಇಷ್ಟಪಡಲ್ಲ. ಆದರೆ ಈ ರೀತಿಯಲ್ಲಿ ನೀವು ಮಾಡಿಕೊಟ್ರೆ ಖಂಡಿತವಾಗ್ಲೂ ಡೈಲಿ ಒಂದೊಂದು ಖಂಡಿತ ಖಾಲಿ ಮಾಡ್ತಾರೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ನೀವು ಕೂಡ ಈ ರೀತಿಯಲ್ಲಿ ಡ್ರೈ ಫ್ರೂಟ್ಸು ಟ್ರೈ ಮಾಡಿದ್ದೀರಾ ಅಂತ ಅಂದರೆ ನನಗೊಂದು ಕಮೆಂಟ್ ಹಾಕಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹೀಗೆ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ನೋಡಿ, ಸ್ವಲ್ಪ ಡ್ರೈ ಆಗೋಕೆ ಇಟ್ಟಿದ್ದೀನಿ. ಡ್ರೈ ಆದ ನಂತರ ಇದು ಸ್ವಲ್ಪ ಗಟ್ಟಿಯಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೇ ರೀತಿ ಶುಗರ್ ಆಗಲಿ ಬೆಲ್ಲನಾಗಲಿ ಮಿಕ್ಸ್ ಮಾಡಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಈ ರೀತಿಯಲ್ಲಿ ಒಂದು ಸಲ ಟ್ರೈ ಮಾಡಿ. Thank you all.